ಹೇಳಿಕೆಯನ್ನು ಖಂಡಿಸದೆ ಇರುವತ್ತೊಂಬ ತಾರೀಕಿಗೆ DYFI ಸಾಂಕೇತಿಕ ಪ್ರತಿಭಟನೆ ಮಲ್ಪುನಾಗ ನಮ್ಮ ಮಿತ್ತ ಸುಮೋಟದ ಮಿತ್ತ ದಾಖಲಾತಿನಂಚಿನ ಕೇಸಿನ ವಿರೋಧ ಮಲ್ತದಿನಿ ಪೈದ. ಆನಿ ಕೇಸ್ ದಾಖಲ್ ಮಲ್ಪುನಾಗ ಒನ್ ಫಾರ್ಟಿ ತ್ರೀ ಸೆಕ್ಷನ್ ಬೇತೆ ಬೇತೆ ಸೆಕ್ಷನ್ ಏನ್ ಪಾರ್ದು ದಾದಕೇನಾಗ ರಸ್ತೆ ನೆಂಕುಲು ಅಡ್ಡಿ ಮಲ್ತದ, ಅಲ್ಪ ಸಾರ್ವಜನಿಕ ತೊಂದರೆ ಮಲ್ತದ, ಸರ್ಕಾರದ ವಿರುದ್ಧ ಘೋಷಣೆ ಪಾರ್ದ ಪನ್ಪುನಂಚಿನ ಸೆಕ್ಷನ್ ಪೂರ ಪಾರ್ದೆ. ಆನಿ ನಿಜವಾದ ರೋಡುಲ್ಲ ಬಂದ್ ಮಲ್ತಿಜ, ಒವೇ ರೀತಿದಲ ಸಮಾಜ ಗತ್ತಂದಾಂಡ ನಾಗರಿಕರಿಗೆ ತೊಂದರೆ ಆಪುನಂಚಿನ ರೀತಿ ಮಲ್ದಿಜ. ಆಂಡ ಅನುಮತಿ ಕೊರಂದೆ ಪೊಲೀಸ್ ಸ್ಟೇಷನ್ ಚಲೋ ಬೈದಿನಂಚಿನ ಈ ಹೋರಾಟಡ್ ನಿಜವಾದ ಎಂಕುಲು ರಸ್ತೆನ ತಡೆ ಮಲ್ತದ, ನಿಜವಾದ ನಿಕುಲಿತ್ತ ತಾಕತ್ತಿತ್ತಂದಾಂಡ ಎಂಕ್ಲೆನ ಮಿತ್ತ ಕೇಸ್ ಪಾಡ್. ಆಂಡ ದಾದ ಮಲ್ತಾರಾನಿ ಆನಿ ಮಾತೆನಲ ಮಿತ್ತ ಮದಿಮೆದ ಶೂಟಿಂಗ್ ಮಲ್ತಿಲಕ ಮ್ಯಾನ ದೆಪ್ಪಲೆ ಆನ ದೆಪ್ಪಲೆ ಪಂಡದ ಮುಲ್ಪದ ಅಧಿಕಾರಿ Ullal Police Station ಅಧಿಕಾರಿ ಬಾರಿ ಶೂಟಿಂಗ್ ಮಲ್ತೇರ್. ಇನಿದಾನೆ ನಿಕ್ಲೆನ ಶೂಟಿಂಗ್ ಇಜ್ಜಿ, ಇನಿ ಎಂಕುಲು ಈತ ಜನ ಬೈದತ್ತ, ಇನಿದಾಯ ನಿಕ್ಲೆ ಶೂಟಿಂಗ್ ಮಲ್ಪರ ಅತ್ತಿಜಿ ಪನ್ಪನಂಚಿನ ಪ್ರಶ್ನೆ. ಯಾಕೆನಾಗ ಇನಿ ಸಂವಿಧಾನ ಕೊಡ್ತಿನಂಚಿನ ಹಕ್ಕು ಎಂಕುಲು ಪ್ರತಿಭಟನಾ ಹಕ್ಕುನ ಕೇಂದ್ರ ಪೋಣಂದಾಂಡ ಅನುಪಮ್ ಅಗರ್ವಾಲ್ ಏಕವಚನಡ ಪಾತೆರುವೇರು. ಆರು ಎ ಸಿ ರೂಮ್ ಕುಲ್ಲುಡ ಬಾರಿ ಕೂಲಾದ ಏಕವಚನಡ ಪಾತೆರ ಇರೆಗ ಅವಳು ಕೊಡ್ತೀನಿ, ಆ ಉದ್ಯೋಗ ಕೊಡ್ತೀನಿ ಏರ್ಕೆಂಡ ಈ ದೇಶದ ಈ ಕರ್ನಾಟಕದ ಪ್ರಭು ಪ್ರಜೆಗಳು. ಅಪ್ಪ ಪ್ರಜೆನಕ್ಲೆನ ಕರ್ತವ್ಯ ಅಕ್ಲೆನ ಸಾರ್ವಜನಿಕರಿಗೆ ತೊಂದರೆ ಆನಂದಾಂಡ ಈ ರಕ್ಲೆನ ಕರ್ತವ್ಯಕ್ಕೆ ರಕ್ಷಣೆ ಮಲ್ಪೆರೆ ಇರೆಗ ಅವಳು ಬೇಲೆ ಕೊಡ್ತೀನಿ, ಇರೆಗ ಅವಳು ಕೂಲಾದ ಕುಲ್ಲರ ನಿಕ್ಲೆ ಸಂಬಳ ಕೊರ್ಪುನಿ, ಇದುವೇ ಎಂಕ್ಲೆನ ಟ್ಯಾಕ್ಸ್ ಇರ್ದ ಪನ್ಪುನೇನ ಅಗರ್ವಾಲ್ ಮರಪರ ಬಲ್ಲಿ, ಇರೆಗೆ ಎಂಕ್ಲೆನ ತೆರಿಗೆಡು ಸಂಬಳ ಕೊರ್ಪುನಿ, ಈರ್ ಇರ್ನ ಪಾತರ ಕೇಂದ್ರ ಅತಿ ಎಂಕ್ಲೆನ ಪಾತರ ಕೇಂದ್ರ ಇರೇನ ಅವಳು ಕುಲ್ಲದೀನಿ. ಆನಿ ನೀಕುಲು ಬಾರಿ ಕೂಲುಡು ಈರ್ ಕುಲ್ಲೊಡ್ಚಿ ನೇಕು ದುಂಬುಲ ಕೂಲುಡು ಕುಲ್ದಿನ ಅಂಚಿನ ಶಶಿಕಾಂತ್ ಶಶಿಕುಮಾರ್ ದಾದ ಮಲ್ತೇರ್ ಕೇನಾಗ ಆನಿ ಎ ಡಿ ಜಿ ಪಿನ ತರ್ಪದ್ ಅರ್ನ ಆಫೀಸ್ ಅರ್ನ ಬೆಗರ್ ಜಪಡಾದಿನ ಇಂದುವೇ DYFI ಪನ್ಪುನೇನೆ ಇತ್ತದ ಕಮಿಷನರಿಗೆ ಗೊತ್ತು ಬೋರ್ಡ್. ಸ್ಕಿಲ್ ಗೇಮು ವಿಡಿಯೋ ಗೇಮು ಜುಗಾರಿ ಅಡ್ಡೇನು ಪೂರ ಪ್ರಾರಂಭ ಮಲ್ತದ ಬಾರಿ ಇರು ಪಿದೈಡು ಹೀರೋ ಲಕ ಇತ್ತಾರೆ. ಆಂಡ ಬನ್ನಗ ಹೀರೋ ಆದುಪ್ಪರು, ಪೋನಗ ವಿಲನ್ ಆದು ಪೋತಿನಿ. ಇರೆಗೆ ನಾಗರಿಕರ ಸನ್ಮಾನ ಪಂಡದು ಅವೇ ಸ್ಕಿಲ್ ಗೇಮು ದಕ್ಕಲು ಇರೆಗೆ ಸನ್ಮಾನ ಮಲ್ತು ಕೊಡ್ತೀನೇನೆ ಎಂಕುಲು ಜನಕುಲು ಊರದ ನಾಗರಿಕರ ಮರತಿದಿಜ ಇರೆಗ ಆತ್ ರೀತಿದ ಗತಿಗೆಟ್ಟು ಬೈದ. ಅವೇ ರೀತಿ ಅಗರ್ವಾಲ್ಗೆಲ್ಲ ಅವೇ ಪನ್ಪುನಿ. ಈ ರೀತಿ ಮಂಗಳೂರದ ಕಮಿಷನರ್ ಆದುಪ್ಪನಿ ಜನಕ್ಲೇನ ಕರ್ತವ್ಯಕ್ಕೆ ಜನಕ್ಲೇನ ನಾಗರಿಕರಿಗೆ ಕೊರತೆ ಆಗುದಿಲ್ಲ, ಕಾವಕ್ಲೇನ ಕಾನೂನು ಸುವ್ಯವಸ್ಥೆನೆ ಕಾಪಾಡ್ರೆ ಇರೇಗ ಅವಳು ಕುಲ್ಲದಿ. ನಿಕುಲು ದಾದ ಇನ್ನಿತ ಪ್ರತಿಭಟನೆಗೆ ಅನುಮತಿ ಕೊರ್ಪುಜಿ ಬಂಡ, ಇರೆಗೆ ಎಂಜಿನ ಬೋರ್ಡ್ ಮಲ್ಪಲೆ ಬಂಡ ಮಲ್ತದ DYFI ಪ್ರತಿಭಟನೆ ಮಲ್ತದೆ ಸಿದ್ಧ ಪಂಪರೆ ಇನಿ ಪೊಲೀಸ್ ಸ್ಟೇಷನ್ ಚಲೋಗೋ ಬೈದೀನಿ. ಡ್ಯೂಟಿ ಖಾದರ್ ದಾದ ಮಲ್ತೊಂದುಲ್ಲೆ ಬಾರಿ ಯಾರು ಶಾಸಕಿಯರ್ನಕ್ಲೆ ಕ್ಲಾಸ್ ಕೊರ್ಪೇರ್ ದಾನೆ ಲೇಟ್ ದಾನೆ ಲೇಟ್ ನಿಕುಲು ಒಂದು ಇರೇನು ಈರ್ ಇಂಚನೆ ಮಲ್ತಾರಂದಾಂಡ ಇರೇನು ಊರೂರ್ದೆ ಲೇಟ್ ಮಲ್ಪಾರ ಮುಲ್ಪದ ಜನಕ್ಲೆ ಗೊತ್ತುಂಡು.
ಈರು ಲೇಟ್ ಮಲ್ಪೊರ್ಚಿ ಮೂಲು ಲೇಟ್ ಆನಂದಾಂಡ ಈರೇನು ಊರುರ್ದೇ ಲೇಟ್ ಮಲ್ಪೆ. ಕಂಬ್ಲ ಮುರನಿ ಕಂಬ್ಲ ನರಿಂಗಾನದ ಕಂಬ್ಲ ಮಲ್ತದ ಕೋಣನ ಗಿಡತಿಲಕ ಊರ್ದ ಉಲ್ತ ಜನಕುಲು ಇರೇನು ಊರುರ್ದೇ ಗಿಡಪೆರೆ. ನೀವು ಮುಲ್ಪರ್ದ ಪ್ರಾರಂಭ ಮುಲ್ತರ್ದು ಪ್ರಾರಂಭ. ಈರೇ ನಿಜವಾದ ಜನಕ್ಲೆನ ಪರವಾದಿತ್ತಾರಂದಾಂಡ, ಉಳ್ಳಾಲದ ಜನಕ್ಲೆನ ಪರವಾದಿತ್ತಾರಂದಾಂಡ ಉಳ್ಳಾಲದ ಜನಕ್ಲೆಗಾಪನ ಅನ್ಯಾಯದ ಬಗ್ಗೆ ಪಾತಿರಲೆ, ಅಕ್ಲೆನ ಸಮಸ್ಯೆಯನ್ನು ಬಗೆಹರಿಸರ ತೂಲೆ. ದುವೆ ಕೋಟೆಪುರಡು ಫಿಶ್ ಮಿಲ್ ಕಂಪನಿ ಮಲ್ಪನ ಅವಾಂತರದ ಬಗ್ಗೆ ಇರೇಡ ಪಾತೆರ ಬಾಯ್ಡು ಬರ್ಪುಜಿ. ರಡ್ಡು ಸಾವಿರದ ಪದ್ನೆನ್ಮಡು ಅಶ್ರಫ್ ಎಂ ಸಾಲೆತ್ತೂರ್ ಪನ್ಪನಂಚಿನ ಒಂಜಿ ಜವನಿ ಆನ ಮಿತ್ತ ಪ್ರಕರಣನ ಸುಮೋಟದ ಮಿತ್ತ ಬಂದರ್ ಪೊಲೀಸ್ ತಗುಲು ದಾಖಲು ಮಲ್ತೇರು. ದಾದಕೇನ ಖಾಲಿ ಸೋಷಿಯಲ್ ಮೀಡಿಯಾ ಒಂಜಿ ಬರೆತೇರು ಪನ್ಪನ ಕಾರಣ ಅಂಚಿನ ಅಮಾಯಕರನ ಅಲ್ಪಸಂಖ್ಯಾತರನ್ನ ಪ್ರತಿನಿಧಿಸುನ ಈ ಭಾಗದ ಅಲ್ಪಸಂಖ್ಯಾತರಿಗೆ ಈ ರೀತಿ ಅನ್ಯಾಯ ಅವನೊಂದಾಂಡ ದುವೆ ಅಲ್ಪಸಂಖ್ಯಾತರು ಯು ಟಿ ಖಾದರ್ನ ವಾಜಾಗಿಡ ದೀವೋಡು ಪಣ್ಣದು ಉಲ್ಪದ ಜನಕ್ಲೆಲ್ಲ ಗೊತ್ತುಣ ಪನ್ಪನ ಎಚ್ಚರಿಕೆಯನ್ನು ಯು ಟಿ ಖಾದರ್ ಕೊರ್ರೆ ಬಯಕುವ. ಆ ನಿಟ್ಟಿಡು ಇನಿ ಅಲ್ಪಸಂಖ್ಯಾತ ಸಮುದಾಯದ ವಿರುದ್ಧವಾದ, ಇನಿ ನಾಗರಿಕರ ಸಮುದಾಯದ ವಿರುದ್ಧವಾದ ಜನವಿರೋಧಿಯಾದ ಹೇಳಿಕೆ ಕೊರ್ಪನಂಚಿನ ಕಲ್ಲಡ್ಕ ಪ್ರಭಾಕರ್ನ ಬಿಟ್ಟು ಸುಮೋಟೋ ಪ್ರಕರಣ ದಾಖಲಾಪುಜಿ. ಅರ್ನ ವಿರುದ್ಧ ಪ್ರತಿಭಟನೆ ಮಲ್ತಿನಂಚಿನ ಅರೇನ ಬಂಧಿಸವಡು ಪನ್ಪನಂಚಿನ DYFI the ಕಾರ್ಯಕರ್ತರನ್ನ ನಿಕುಲು ಮಿತ್ತು ಬಂದ್ ನಿಕುಲು ಎಫ್ I R ದಾಖಲು ಮಲ್ಪರತೆ. ಖಂಡಿತವಾದ್ಲ ಇಂದು ಒಂಜಿ ಪ್ರಾರಂಭ. ಇನಿ ಯು ಟಿ ಖಾದರ್ ಇನಿ ಜನಕ್ಲೆನ ಪರವಾದ ಇಚ್ಛರಂದಾಂಡ ಇರೆಗೆ ಇಂದು ಒಂಜಿ home work D Y F I ದಕುಲು ಕೊರೊಂದುಲ್ಲ. ಎಂಕುಲು ಮುಲ್ಪರ್ದು ಪ್ರಾರಂಭ ಮಲ್ಪ ಈರು ಹೋಮ್ ವರ್ಕ್ ಮಲ್ಪೆರ್ ಇರೆರ್ದ ಆಯ್ತಿಂದಾಂಡ ಮುಲ್ಪದ ಜನಕುಲೆ ಇರೆಗ್ ಹೋಮ್ ವರ್ಕ್ ಕೊರ್ದು ಇಲ್ಲಡ್ ಕುಲ್ಲವೇರ್ ಪನ್ಪನಂಚಿನ ಎಚ್ಚರಿಕೆಲ್ಲ ಈ ಸಂದರ್ಭ ಪನೊಂದು ಈ ಒಂಜಿ ಹೋರಾಟಕ್ಕೆ ಬೈದಿನಂಚಿನ ಮಾತಾ ಸಂಗಾತಿನಕ್ಲೆಲ್ಲ ಧನ್ಯವಾದ ಕೊರೊಂದು DYFI the ರಾಜ್ಯಾಧ್ಯಕ್ಷರಂಚಿನ ಮುನೀರ್ ಕಾಟಿವಲ್ಲ, ಕೆ ಯಾದವ ಶೆಟ್ಟಿ, ಸುನಿಲ್ ಕುಮಾರ್ ಬಜಾಲ್, ಬಿ ಶೇಖರ್, ಅವೇ ರೀತಿ ಹಲವಾರು ಜನಪರ ಹೋರಾಟವನ್ನು ಬೆಂಬಲಿಸದು ಬೈದಿನಂಚಿನ ಇತರ ಸಂಘಟನೆದ ಮುಖಂಡನಕ್ಲೆಗೆ, ಜಾತ್ಯತೀತ ಸಂಘಟನೆದ ಮುಖಂಡನಕ್ಲೆಗೆ ಮಾತೆರೆಗ್ಲ ಧನ್ಯವಾದ ಕೊರೊಂದು DYFI the ಕಾರ್ಯಕರ್ತರಿಗ್ಲ ಧನ್ಯವಾದ ಕೊರೊಂದು ಈ ಒಂಜಿ ಹೋರಾಟ ಇನಿಗ ಕೊನೆಗೊಳ್ಳುಂಡು. ಇನ್ನಿತ ಹೋರಾಟ ಮಾತ್ರ ಕೊನೆಗೊಳ್ಳುಣಿ. DYFI the ಮಿತ್ ನನ್ನ ಏಪಗ್ಲ ಈ ರೀತಿಯ ದೌರ್ಜನ್ಯ ಆನಂದಾಂಡ ಜನಕ್ಲೆನ ವಿರುದ್ಧದ ಹೇಳಿಕೆ ಆವಡ ಅತ್ತಂದನ ಜನವಿರೋಧಿ ಆಪನಂಚಿನ ಒವ್ವೇ ಒಂಜಿ ಕಾರ್ಯಕ್ರಮದ ವಿರುದ್ಧ DYFI ಹೋರಾಟ ಮಲ್ಪಣೆ ಪಂಪನಂಚಿನ ಎಚ್ಚರಿಕೆಲ್ಲ ಈ ಪೊಲೀಸ್ ಇಲಾಖೆಗೆ ಕೊರ್ರೆ ಬಯಕುವ. ನಿಕುಲು ಮೈಕ್ ಪರ್ಮಿಷನ್ ಕೊರಂದೆ ಕುಲ್ಲೆ ಅತ್ತಂದಾಂಡ ಆ ಪ್ರತಿಭಟನೆಗೆ ಅನುಮತಿ ಕೊರಂದೆ ಕುಲ್ಲೆ ಎಂಕೊರು ಪ್ರತಿಭಟನೆ ಮಲ್ಪುಡು ಬಂದು ತೀರ್ಮಾನ ಮಲ್ತದಿತ್ತಂದಾಂಡ ಅವು ಮಲ್ತದೆ ಸಿದ್ಧ.